ನಮಸ್ಕಾರ ಸ್ನೇಹಿತರೆ, ಭಾರತದ ಸ್ವಾತಂತ್ರ್ಯ ಹೋರಾಟದ ಪಟಚಿತ್ರದಲ್ಲಿ ಕೇವಲ ಕೆಲವರ ಹೆಸರು ದೊಡ್ಡ ಅಕ್ಷರಗಳಲ್ಲಿ ಬರೆಯಲಾಗಿದೆ. ಆದರೆ ಕೆಲವರ ಹೆಸರು ಮರಳಿನಲ್ಲಿ ಬರೆದಂತೆ ಅಳಿಸಿ ಹಾಗೂ ಮರೆತು ಹೋಗಿದೆ. ಅಂತಹ ವ್ಯಕ್ತಿಗಳಲ್ಲಿ ಪ್ರಮುಖರು ವೀರ್ ಸಾವರ್ಕರ್. ಅವರ ಪೂರ್ಣ ಹೆಸರು ವಿನಾಯಕ ದಾಮೋದರ್ ಸಾವರ್ಕರ್. ಅವರು ಕೇವಲ ಕ್ರಾಂತಿಕಾರಿ ಅಲ್ಲ, ಬೃಹತ್ ಚಿಂತಕರು, ಲೇಖಕರು, ಧರ್ಮ ಹಾಗೂ ರಾಷ್ಟ್ರಭಕ್ತಿಯ ವಿಭಿನ್ನ ಚಿಂತನೆಯ ಶೈಲಿಗೆ ಚಾಲನೆ ನೀಡಿದ ತತ್ವಜ್ಞರು. ಅವರ ಜೀವನದ ಹಲವು ಹಂತಗಳು ಕೃತಜ್ಞತೆಯಿಂದ ನೆನಪಿಸಿಕೊಳ್ಳಬೇಕಾದ ಘಟನೆಗಳಿಂದ ತುಂಬಿವೆ. ಈ ವಿಡಿಯೋದಲ್ಲಿ ಅವರ ಶಕ್ತಿ, ತ್ಯಾಗ, ತತ್ವ ಹಾಗೂ ಸಾಹಸಗಳ ಕಥೆಯನ್ನ ವಿಸ್ತಾರವಾಗಿ ವಿವರಿಸುತ್ತೇನೆ. ಸೊ ಎಲ್ರಿಗೂ ನಮ್ಮೂರ ಬಾನುಲಿಯ ಈ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಾವರ್ಕರ್ ಅವರು ಕ್ರಿಸ್ತಶಕ ಸಾವಿರದ ಎಂಟುನೂರ ಎಂಬತ್ ಮೂರರ ಮೇ ಇಪ್ಪತ್ತೆಂಟರಂದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಭಾಗೂರಿನಲ್ಲಿ ಜನಿಸಿದರು. ಅವರ ತಂದೆ ದಾಮೋದರ್ ಪಂತ್ ಸಾವರ್ಕರ್ ಅವರು ಪಂಡಿತರು ಮತ್ತು ಸಂಸ್ಕೃತದ ಪ್ರೌಢಮೆ ಉಳ್ಳವರಾಗಿದ್ರು. ಬಾಲ್ಯದಿಂದಲೇ ಮಗು ವಿನಾಯಕನಿಗೆ ದೇಶ ಪ್ರೇಮ ಮತ್ತು ಬುದ್ಧಿವಂತಿಕೆ ತುಸು ಹೆಚ್ಚು. ಶಾಲಾ ದಿನಗಳಲ್ಲಿ ಪ್ರೇರಣಾದಾಯಕ ನಾಯಕರ ಜೀವನಗಳನ್ನ ಓದುತ್ತಾ ಸಾವರ್ಕರ್ ದೇಶದ ಭವಿಷ್ಯವನ್ನ ಆಳವಾಗಿ ಚಿಂತಿಸುತ್ತಿದ್ದರು. ಅವರು ಮಿತ್ರಮೇಳ ಎಂಬ ಸಂಘಟನೆಯನ್ನ ಸ್ಥಾಪಿಸಿ ಬ್ರಿಟಿಷ್ ವಿರುದ್ಧ ಜನಮನದಲ್ಲಿ ಕ್ರಾಂತಿಯ ಕಿಡಿ ಹೊತ್ತಿಸಿದ್ದರು. ಸಾವರ್ಕರ್ ಪುಣೆಯ ಫರ್ಗೂಸನ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಅಲ್ಲಿ ಅವರು ಸಮಾಜ ಸುಧಾರಣಾ ಚಟುವಟಿಕೆಯಲ್ಲಿ ತೊಡಗಿದರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದರಲ್ಲಿ ಲಾರ್ಡ್ ಕರ್ಜನ್ ಭಾರತವನ್ನ ವಿಭಜಿಸಲು ತೆಗೆದುಕೊಂಡ ಕ್ರಮದ ವಿರೋಧವಾಗಿ ಅವರು ಮುಂಬೈನಲ್ಲಿ ಬ್ರಿಟಿಷ್ ಧ್ವಜವನ್ನ ದಹನ ಮಾಡಿದರು. ಈ ಘಟನೆ ಹೆಚ್ಚು ಬೆಳಕು ಕಾಣುತ್ತದೆ. ಇದು ಅವರ ಧೈರ್ಯ ಮತ್ತು ತ್ಯಾಗದ ಪ್ರಾರಂಭಿಕ ಸಂಕೇತ. ಕ್ರಿಸ್ತಶಕ ಸಾವಿರದ ಒಂಬೈನೂರ ಆರರಲ್ಲಿ ಅವರು ಇಂಗ್ಲೆಂಡಿಗೆ ತೆರಳಿ ಲಂಡನ್ನಿನ ಗ್ರೇಸ್ ಇನ್ನಲ್ಲಿ ಕಾನೂನು ವ್ಯಾಸಂಗ ಪ್ರಾರಂಭಿಸಿದರು. ಅಲ್ಲಿ ಅವರು ಫ್ರೀ ಇಂಡಿಯಾ ಸೊಸೈಟಿ ಸ್ಥಾಪಿಸಿ ಭಾರತೀಯ ವಿದ್ಯಾರ್ಥಿಗಳಿಗೆ ರಾಷ್ಟ್ರಭಾವನೆ ಬೆಳೆಸಿದರು. ಅವರು ಬರೆದ The First War of Indian Independence eighteen fifty seven ಪುಸ್ತಕವು ಬ್ರಿಟಿಷ್ ಶಾಸಕರಿಗೆ ಅಸಹನೀಯವಾಯಿತು. ಈ ಕೃತಿಯಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ಹೋರಾಟವನ್ನ ಅವರು ಪ್ರಥಮ ಸ್ವಾತಂತ್ರ್ಯ ಸಮರವೆಂದು ಗುರುತಿಸಿದ್ದರಿಂದ ಬ್ರಿಟಿಷ್ ಸರ್ಕಾರ ಈ ಪುಸ್ತಕವನ್ನ ನಿಷೇಧಿಸಿದರು ಹಾಗೂ ಸಾವರ್ಕರ್ ಅವರನ್ನ ತಮ್ಮ ಗುರಿಯಾಗಿಸಿದರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಹತ್ತರಲ್ಲಿ ಸಾವರ್ಕರ್ ಅವರನ್ನ ಬಂಧಿಸಲಾಯಿತು. ನ್ಯಾಯಾಂಗ ವಿಚಾರಣೆಯ ನಂತರ ಬ್ರಿಟಿಷ್ ಸರ್ಕಾರ ಐವತ್ತು ವರ್ಷಗಳ ಜೈಲು ಶಿಕ್ಷೆ ವಿಧಿಸಿತು. ಅವರನ್ನು ಕಾಲಾಪಾನಿ ಎಂದು ಕರೆಯಲ್ಪಡುವ ಅಂಡಮಾನ್ ಸೆಂಟ್ರಲ್ ಜೈಲಿಗೆ ಕಳಿಸಲಾಯಿತು. ಇದು ಭಾರತೀಯರಿಗೆ ನರಕದ ಪ್ರತೀಕವಾದ ಕಾರಾಗೃಹವಾಗಿತ್ತು. ಅಲ್ಲಿ ಸಾವರ್ಕರ್ ಭೀಕರ ಮಾನಸಿಕ ಮತ್ತು ದೈಹಿಕ ಹಿಂಸೆ ಅನುಭವಿಸಿದರು. ದಿನಕ್ಕೆ ಹತ್ತರಿಂದ ಹನ್ನೆರಡು ಗಂಟೆಗಳ ಕಠಿಣ ಶ್ರಮ, ಕಳಪೆ ಆಹಾರ ಮತ್ತು ಅಮಾನವೀಯ ವರ್ತನೆ ಇದ್ದರೂ ಅದ್ಯಾವುದೂ ಅವರ ತಾತ್ವಿಕ ಶಕ್ತಿಯನ್ನ ಒಡೆಯಲಿಲ್ಲ. ಅವರು ಜೈಲಿನ ಗೋಡೆಯ ಮೇಲೆ ಸಾಹಿತ್ಯ ಬರೆದು ಇತರ ಕೈದಿಗಳಿಗೆ ಶಿಕ್ಷಣ ನೀಡಿದರೆಂಬುದು ಅತ್ಯಂತ ಕೃತಜ್ಞತೆಯಿಂದ ನೆನಪಿಸಿಕೊಳ್ಳಬೇಕಾದ ಸಂಗತಿ. ಈ ಅನುಭವದ ವಿವರವನ್ನು ಅವರು ಬರೆದ ಮಾಜಿ ಜನ್ಮಠೇಪ್ ಎಂಬ ಆತ್ಮಚರಿತ್ರಾ ಕೃತಿಯಲ್ಲಿ ಕಾಣಬಹುದು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆಗೊಂಡ ನಂತರ ಸಾವರ್ಕರ್ ಸಾಮಾಜಿಕ ಸಂಘಟನೆಗಳಲ್ಲಿ ತೊಡಗಿದರು. ಅವರು ಸಂಸ್ಕೃತ, ಇತಿಹಾಸ, ರಾಜಕೀಯ ಮತ್ತು ಧರ್ಮದ ಕ್ಷೇತ್ರಗಳಲ್ಲಿ ತತ್ವಚಿಂತನೆಯ ಮೂಲಕ ಜನಮನ ರೂಪಿಸುವ ಕೆಲಸದಲ್ಲಿ ತೊಡಗಿದರು. ಅವರ ಪ್ರಮುಖ ತತ್ವಚಿಂತನೆ ಎಂದರೆ ಹಿಂದುತ್ವ. ಅವರ ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಕೃತಿಯಲ್ಲಿ ಅವರು ಹಿಂದೂ ಎನ್ನುವುದು ಕೇವಲ ಧರ್ಮವಲ್ಲ, ಒಂದು ರಾಷ್ಟ್ರೀಯ ಗುರುತು ಎಂದು ವಿವರಿಸುತ್ತಾರೆ. ಭಾರತೀಯರು ಸಂಸ್ಕೃತಿಯ ದಾರಿ ಮರೆತರೆ ಅವರು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತಾರೆ ಎಂಬ ಸಂದೇಶವನ್ನ ಅವರು ಜಗತ್ತಿಗೆ ನೀಡಿದರು. ಅವರ ಈ ತತ್ವಚಿಂತನೆ ಕುರಿತಾಗಿ ಇಂದು ಸಹ ಭಿನ್ನಾಭಿಪ್ರಾಯಗಳು ಇವೆ. ಸಾವರ್ಕರ್ ವೈಭವಶಾಲಿ ಜೀವನವನ್ನ ನಡೆಸಲಿಲ್ಲ. ಅವರ ವೈಯಕ್ತಿಕ ಜೀವನ ದೇಶಕ್ಕೆ ಮೀಸಲಾಗಿತ್ತು. ಅವರು ತಮ್ಮ ಆರೋಗ್ಯ ಸಮಸ್ಯೆಗಳ ನಡುವೆಯೂ ನಿರಂತರವಾಗಿ ಬರೆಯುತ್ತಿದ್ದರು. ಅವರ ಸಾಹಿತ್ಯ ಕೃತಿಗಳು ರಾಷ್ಟ್ರಭಕ್ತಿಯ ಬಿಂಬವಾಗಿವೆ. ಅವರು ಬರೆದ ಕಾವ್ಯಗಳು, ನಾಟಕಗಳು, ಚರಿತ್ರೆಗಳನ್ನ ಒಳಗೊಂಡ ಕೃತಿಗಳು ದೇಶಭಕ್ತಿಯಿಂದ ತುಂಬಿವೆ. ಜೈಸ್ತಂಭ, ಸಿಂಹಾಸನ ಮೊದಲಾದ ಕೃತಿಗಳು ಅತ್ಯಂತ ಪ್ರಭಾವಶಾಲಿ ಕೃತಿಗಳಲ್ಲಿ ಕೆಲವು. ಸಾವರ್ಕರ್ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಅರವತ್ತಾರರ ಫೆಬ್ರವರಿ ಇಪ್ಪತ್ತಾರರಂದು ಆತ್ಮಾರ್ಪಣಾ ಯೋಗದ ಮೂಲಕ ಈ ಲೋಕವನ್ನ ತ್ಯಜಿಸಿದರು. ಅವರು ತಮ್ಮ ಜೀವಿತದ ಕೊನೆಯ ಭಾಗದಲ್ಲಿ ಆಹಾರ, ನೀರು ತ್ಯಜಿಸಿ ತಮ್ಮ ದೇಹವನ್ನ ವಿಧಿವಶವಾಗಿ ಬಿಟ್ಟುಕೊಟ್ಟರು. ಇಂದು ಅವರ ವಿಚಾರಧಾರೆಗಳು ಹಲವಾರು ರಾಜಕೀಯ ಮತ್ತು ಸಾಂಸ್ಕೃತಿಕ ಚರ್ಚೆಗಳ ಕೇಂದ್ರ ಬಿಂದುವಾಗಿವೆ. ಅವರ ಕೊಡುಗೆಗಳಿಗೆ ಇತಿಹಾಸ ಸರಿಯಾದ ಸ್ಥಾನಮಾನ ನೀಡದಿದ್ದರೂ ಅವರ ತ್ಯಾಗವನ್ನು, ಬುದ್ಧಿಮತ್ತೆಯನ್ನು ಈ ರಾಷ್ಟ್ರದ ಜನ ಮರೆತಿಲ್ಲ. Veer Savarkar ಅವರ ಜೀವನವು ದೇಶಭಕ್ತಿಯ, ಬುದ್ಧಿವಂತಿಕೆಯ, ತ್ಯಾಗದ ಮತ್ತು ಧೈರ್ಯದ ಪ್ರತೀಕವಾಗಿದೆ. ಅವರು ಕೇವಲ ಒಂದು ಕಾಲಘಟ್ಟದ ನಾಯಕನಷ್ಟೇ ಅಲ್ಲದೆ ಮುಂದಿನ ಪೀಳಿಗೆಗಳಿಗೆ ತತ್ವಚಿಂತನೆಯ ದಾರಿದೀಪರಾಗಿದ್ದಾರೆ. ಅವರ ಜೀವನ ನಮ್ಮೆಲ್ಲರಿಗೂ ಒಂದು ಪಾಠ ನೀಡುತ್ತದೆ. ಅದೇನೆಂದರೆ ದೇಶವನ್ನ ಪ್ರೀತಿಸಿ, ನ್ಯಾಯಕ್ಕಾಗಿ ಹೋರಾಡಿ ಹಾಗೂ ಚಿಂತನೆಯ ಮೂಲಕ ಸಮಾಜವನ್ನ ಬದಲಾಯಿಸಿ ಎಂದು. ಇಂತಹ ರಾಷ್ಟ್ರಭಕ್ತನಿಗೆ ನಮ್ಮೂರ ಬಾನುಲಿ ವತಿಯಿಂದ ಮನಪೂರ್ವಕ ಸಹಸ್ರ ನಮನ. ವೆಲ್, ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ವಿಶೇಷ ಮಾಹಿತಿ. ಇದರ ಕುರಿತು ನಿಮ್ಗೇನಾದ್ರೂ ಹೇಳೋದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಶೇರ್ ಮಾಡಿ. ಇಂತಹದ್ದೇ ಮತ್ತೊಂದು ವಿಷಯದೊಂದಿಗೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.